ಇವತ್ತಿನ ದಿವಸ ನನಗೆ ಅವಕಾಶ ಕೊಟ್ಟಿದ್ದ ನಮ್ಮ ಸದಸ್ಯರು, ಇಪ್ಪತ್ತ್ಮೂರು ಸದಸ್ಯರು, ಕಾಂಗ್ರೆಸ್ಸು ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಗಳೆಲ್ಲನೂ ನನಗೆ ಅವಕಾಶ ಕೊಟ್ಟಿದ್ದಾರೆ. ಇದೊಂದು ನನ್ನ ಸುವರ್ಣ ಅವಕಾಶ ಅಂದ್ಕೊತೀನಿ. ನಮ್ಮ ನಾಗರಾಜಣ್ಣವರು ನನಗೆ ಸಪೋರ್ಟ್ ಮಾಡಿದ್ದಾರೆ, ಎಮ್ ಟಿ ಬಿ ನಾಗರಾಜಣ್ಣವರು ಸಪೋರ್ಟ್ ಮಾಡಿದ್ದಾರೆ, ನನಗೆ ಹೇಳಿ ಇದು ಮಾಡಿದ್ದಾರೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ದೊಡ್ಡ ಜವಾಬ್ದಾರಿ ಬಂದಿದೆ. ಮೂಲಸೌಕರ್ಯಗಳು ಏನಿದೆ ಊರಲ್ಲಿ, ಕೆರೆ ಅಭಿವೃದ್ಧಿಗಳು, ಮಶಾಣಗಳ ಅಭಿವೃದ್ಧಿ, ಊರಲ್ಲಿ ಗ್ರಾಮದ ಏನು ಮೂಲಸೌಕರ್ಯಗಳಿದೆ ನಮ್ಮ ಪಂಚಾಯತ್ಗೆ ಒಳಪಟ್ಟ ಗ್ರಾಮಗಳಲ್ಲಿ ನನ್ನ ಅವು ಇವತ್ತು ನನಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಅದನ್ನು ಮಾಡಿ ತೋರಿಸ್ತೀನಿ ನಾನು. ನನಗೆ ನಮ್ಮ ನಾಯಕರುಗಳು ನಮ್ಮ ನಾಯಕರುಗಳು ಅಧ್ಯಕ್ಷ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಮಾಡಿ ಶ್ರಮಿಸಿರ್ತಾರೆ. ಎಲ್ಲ ನಾಯಕರುಗಳಿಗೂ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ.
ಬಿ ಬಿ ಜೆ ಪಿ ಕಡೆಯಿಂದ ನಮ್ಮ ಪಟೇಲ್ ಬಾಬಾ ಪಟೇಲ್ ಬಾಬಣ್ಣವರು ಮತ್ತು ಎಮ್ ಟಿ ಬಿ ಆಶೀರ್ವಾದದಿಂದ ಎಲ್ಲ ನಮ್ಮ ಹದಿನೇಳು ಜನ ಗ್ರಾಮ ಪಂಚಾಯತಿ ಮೆ ಸದಸ್ಯರುಗಳ ಬೆಂಬಲದಿಂದ ಇವತ್ತು ಅವಿರೋಧಕವಾಗಿ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಇಬ್ಬರೂ ಸಹ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಗ ಮುತ್ಸಂದ್ರ ಗ್ರಾಮ ಪಂಚಾಯತಿ ಮೊದಲು ಕೂಡ ನಮ್ಮ ಬಿ ಜೆ ಪಿ ಪಾರ್ಟಿಯಿಂದಲೇ ಅಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರಾಗಿದ್ದರು. ಈಗ ಎರಡನೇ ಬಾರಿ ಕೂಡ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ನಾನು ಉಪಾಧ್ಯಕ್ಷರಿಗೂ ಮತ್ತು ಅಧ್ಯಕ್ಷರಿಗೂ ಕೂಡ ನಾನು ನಮ್ಮ ಬಿ ಜೆ ಪಿ ಪರವಾಗಿ ನಮ್ಮ ಎಮ್ ಟಿ ಬಿ ನಾಗರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಆಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ ಬಿ ಜೆ ಪಿ ಸದಸ್ಯರುಗಳು ಮತ್ತು ಬಿ ಜೆ ಪಿ ಮುಖಂಡರುಗಳು, ಕಾರ್ಯಕರ್ತರುಗಳು ಮತ್ತು ಎಮ್ ಟಿ ಬಿ ನಾಗರಾಜನ ಆಶೀರ್ವಾದದಿಂದ ಇವತ್ತು ನಮ್ಮ ಪಂಚಾಯತಿ ಮುತ್ಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಹಿಡಿದಿದೆ. ಎಲ್ಲರಿಗೂ ನಾನು ಶುಭವನ್ನು ಹಾರೈಸ್ತೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.
ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಚುನಾವಣೆ ನಡೆದಿದೆ. ಆ ಚುನಾವಣೆಯಲ್ಲಿ ನಮ್ಮ ಪಟೇಲ್ ಬಾಬು ಅಂದರೆ ನಂಜುಂಡ ರೆಡ್ಡಿಯವರು ಮತ್ತು ನಮ್ಮ ಮಧು ಆಶಾರಾಣಿಯವರು ಅವಿರೋಧವಾಗಿ ಇಲ್ಲಿ ಪಕ್ಷಾತೀತವಾಗಿ ಕಾಂಗ್ರೆಸ್ಸು ಇಲ್ಲ, ಬಿ ಜೆ ಪಿನೂ ಇಲ್ಲ, ವ್ಯಕ್ತಿಗತವಾಗಿ ಇವತ್ತು ಚುನಾವಣೆ ನಡೆದು ಇಬ್ಬರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಹಿಂದೆ ಎರಡೂವರೆ ವರ್ಷದಲ್ಲಿ ಸರಿ ಅಭಿವೃದ್ಧಿಗಳಾಗಿದೆ, ಇಲ್ಲ ಅಂತಲ್ಲ, ಸ್ವಲ್ಪ ವ್ಯತ್ಯಾಸಗಳಾಗಿ ಸ್ವಲ್ಪ ಎಲ್ಲ ಕುಂಠಿತಗೊಂಡಿತ್ತು. ಆ ಉದ್ದೇಶದಿಂದನೇ ಎಲ್ಲರೂ ಎರಡೂ ಪಕ್ಷದ ನಾಯಕರೆಲ್ಲ ಒಟ್ಟಿಗೆ ಸೇರಿ ಮತ್ತೆ ಪಂಚಾಯತಿನ ನಾವು ಮತ್ತೆ ಅಧೋಗತಿಗೆ ತೊಗೊಂಡೋಗೋದು ಬೇಡ, ಪಂಚಾಯತಿನ ವ್ಯವಸ್ಥೆ ಸರಿಯಾದ ರೀತಿ ನಡ್ಸ್ಕೊಂಡು ಹೋಗ್ಬೇಕಂತೇಳಿ ನಾವು ಮತ್ತೆ ಬಿ ಜೆ ಬಿ ಜೆ ಪಿಯವರು ಮತ್ತು ಕಾಂಗ್ರೆಸ್ಸವರು ಎಲ್ಲ ಒಟ್ಟಿಗೆ ಪ್ರಮುಖ ನಾಯಕರೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಪಟೇಲ್ ನಂಜುಂಡ ರೆಡ್ಡಿ ಅವ್ರನ್ನ ಮತ್ತು ಆಶಾ ರಾಣಿಯವ್ರನ್ನ ಇಲ್ಲಿ ಇವತ್ತು ಐರು ಅವಿರೋಧವಾಗಿ ಆಯ್ಕೆ ಮಾಡಿದಿರಿ. ಕಾರಣ ಉದ್ದೇಶ ಇಷ್ಟೇ, ಪಂಚಾಯತಿ ಅಂದರೆ ಇದಕ್ಕೆ ಪ್ಲಾಗಿಲ್ಲ, ಪಕ್ಷದ ಸಿಂಬಲ್ ಇಲ್ಲ, ಅದರಡಿಯಲ್ಲೇ ಇವ್ರು ಕೆಲಸ ಮಾಡಬೇಕು. ಅದಕ್ಕಾಗಿ ಹಿಂದೆ ಆದ ಗತಿ ಈ ಪಂಚಾಯತಿಗೆ ಮತ್ತೆ ಬರೋದು ಬೇಡ ಅನ್ನೋ ಉದ್ದೇಶದಿಂದನೇ ನಾವು ಪಟೇಲ್ ಬಾಬು ಅವರಿಗೆ ಸಂಪೂರ್ಣವಾಗಿ ನಮ್ಮ ಶರತ್ ಬಚ್ಚೇಗೌಡರು ಬೆಂಬಲ ಕೊಟ್ಟರು. ಕಾರಣ ಏನಂತಂದರೆ ಅವರು ಬಿ ಜೆ ಪಿ ಆದ್ರೂ ಪಂಚಾಯತಿ ಸರಿಯಾಗಿ ನಡ್ಕೊಂಡು ಹೋಗಲಿ, ತಾಲೂಕಲ್ಲಿ ಇಪ್ಪತ್ತೆಂಟು ಪಂಚಾಯತಿಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಮುತ್ಸಂದ್ರ ಒಂದೇ ಸರಿಯಾಗಿ ಒಂದು ದಾರಿಯಲ್ಲಿಲ್ಲ. ಆ ಕಾರಣಕ್ಕಾಗಿಯೇ ನಮ್ಮ ಶರತ್ ಬಚ್ಚೇಗೌಡರು ಮೊದಲೇ ಹೇಳಿದ್ರು, ಇಲ್ಲ ಬಾಬೂರು ಪಟೇಲ್ ಅವ್ರಿಗೆ ನಾವು ಬೆಂಬಲ ಕೊಡೋಣ, ಉಳಿದಿದ್ದು ಅವ್ರ ಪಾರ್ಟಿ ಪ ಅವರು ಅವ್ರ ಪಾರ್ಟಿಲಿ ಅವ್ರು ಏನು ಬೇಕಾದ್ರೂ ಮಾತಾಡ್ಕೊಂಡು ಅವ್ರು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಅದಕ್ಕೆ ಎಲ್ರದ್ದು ಒಪ್ಪಿಗೆ ಇದೆ. ನಾನು ನಮ್ಮ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇರೋಂಥ ಎರಡೂವರೆ ವರ್ಷ ಅವಧಿನ ಸಂಪೂರ್ಣವಾಗಿ ಅಳಪಡಿಸ್ಕೊಂಡು ಯಾರಿಗೂ ತೊಂದರೆ ಆಗದಿದ್ದಂಗೆ ಎಲ್ಲ ಗ್ರಾಮಗಳಿಗೆ ಸರಿಸಮಾನವಾಗಿ ಬರೋಂಥ ಅನುದಾನನ ಹಂಚಿ ಅಭಿ ಊರುಗಳನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿ ಅಂತೇಳಿ ನಾನು ಈ ಈ ವೇದಿಕೆ ಮುಖಾಂತರ ನಾನು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಮೂಲಕ ನಾನು ಶರತ್ ಬಚ್ಚೇಗೌಡರಿಗೆ ಹೃತ್ಪೂರ್ವಕವಾದ ಅನುಗೊಂಡಳ್ಳಿಯೊಬ್ಬರವರೆಗೆ ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೀನಿ.
ಸಹ ಮುತ್ಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಎರಡು ವರ್ಷ ಅವಧಿ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಎಂ ಟಿ ಬಿ ನಾಗರಾಜಣ್ಣವರ ಮಾರ್ಗದರ್ಶನದಂತೆ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಪಕ್ಷಾತೀತವಾಗಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಒಟ್ಟಾಗಿ ಇವತ್ತು ಪಟೇಲ್ ಬಾಬಣ್ಣವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೊಟ್ಟಿಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆಶಾ ಅಕ್ನವ್ರನ್ನ ಸಹ ಇವತ್ತು ಉಪಾಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು. ಇವರಿಬ್ಬರು ಸಹ ಒಟ್ಟಾಗಿ ಪಕ್ಷಾತೀತವಾಗಿ ಇವತ್ತು ಈ ಗ್ರಾಮ ಪಂಚಾಯತ್ನಲ್ಲಿ ಅಭಿವೃದ್ಧಿ ಮಾಡಬೇಕಂತ ಇವತ್ತು ಅಧ್ಯಕ್ಷ ಆಗಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ಮಾಡಿ ಈ ಪಂಚಾಯತಿನಲ್ಲಿ ಒಳ್ಳೆಯ ಹೆಸರನ್ನು ತಂದು ಇವತ್ತು M T B.
M T B sir ಮತ್ತು ರಾಜೇಶ್ ಸರ್ ಅವ್ರಿಗೆ ನನ್ನ ಆಯ್ಕೆ ಮಾಡಿ ಇಲ್ಲಿಗೆ ಉಪಾಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಕ್ಕೆ ಫಸ್ಟ್ ಧನ್ಯವಾದಗಳು. ಎಲ್ಲ ಸದಸ್ಯರಿಗೂ ಮತ್ತು ಪಿ ಡಿ ಒ ಸರ್ಗೂ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಏನೇ ಕುಂದು ಕೊರತೆಗಳು ಏನೇ ಇದ್ದರೂ ಕೂಡ ಜೊತೆ ನೀ ಜೊತೆಗೆ ಹೋಗಿ ಎಲ್ಲ ಆ ಕೊರತೆಗಳನ್ನ ನಿಭಾಯಿಸ್ತೀವಿ ಎಂದು ಆಶ್ವಾಸನೆ ಕೊಡ್ತೀವಿ.